ಅಣಬೆ ಸಾರು ಮಾಡಲು ಬೇಕಾಗುವ ಸಾಮಗ್ರಿಗಳು: ಇಷ್ಟು ಒಣಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಒಂದಿಷ್ಟು ಚಕ್ಕೆ, ಆಮೇಲೆ ಲವಂಗ, ಆಮೇಲೆ ಮೊಗ್ಗು, ಆಮೇಲೆ ಧನಿಯಾ ಬೀಜ, ಆಮೇಲೆ ಇದು ಬೆಳ್ಳುಳ್ಳಿ, ಇದು ಶುಂಠಿ, ತೆಂಗಿನ ತುರಿ ಒಂದು ಒಂದು ಬಟ್ಲಲ್ಲಿ ತೊಗೊಂಡಿದ್ದೀನಿ. ಆಮೇಲೆ ಒಂದು 3 ಈರುಳ್ಳಿ, ಒಂದು ಮೀಡಿಯಮ್ ಗಾತ್ರದ ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಅಣಬೆ ಸಾಂಬಾರು ಮಾಡಲು ನಾನೀಗ ಸ್ವಲ್ಪ ಒಣ ಮೆಣಸಿನ್ಕಾಯನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ.
ಅಣಬೆ ಸಾಂಬಾರು ಮಾಡಲು ನಾನು ಒಣ ಮೆಣಸಿನ್ಕಾಯನ್ನು ಹುರಿದಿಟ್ಕೊಂಡಿದ್ದೆ, ಅದನ್ನ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ.
ಬಿಸಿ ಮಾಡಿದರೆ ತುಂಬ ಟೇಸ್ಟ್ ಬರುತ್ತೆ.
ಸ್ವಲ್ಪ ಧನಿಯಾ ಹಾಗೆ ಚಕ್ಕೆ ಲವಂಗವನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸೇಮ್ ಚಿಕನ್ ಸಾಂಬಾರಿಗೆ ಮಟನ್ ಸಾಂಬಾರಿಗೆ ಯಾವ ಥರ ಹಾಕ್ಕೊಳ್ತೀರೋ ಅದೇ ರೀತಿ ಇದು ಕೂಡ ಧನಿಯಾ ಹಾಗೂ ಚಕ್ಕೆ ಲವಂಗ ಹುರಿದ್ಬಿಟ್ಟು ಜಾರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ತೆಂಗಿನ ತುರಿಯನ್ನು ಅದೇ ಜಾರಿಗೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ರುಬ್ಬಿ ಇದು ಚೆನ್ನಾಗಿ ಹುರ್ಕೊಂಡ್ರೆ ತುಂಬ ಬರುತ್ತೆ ಸಾಂಬಾರಿಗೆ. ಅದಕ್ಕೋಸ್ಕರ ನಾನು ತೆಂಗಿನಕಾಯಿನೂ ಸ್ವಲ್ಪ ಬಾಣಲೆಯಲ್ಲಿ ಎಣ್ಣೆ ಹಾಕಿ ಹುರಿದು ತೆಗೆದಿಟ್ಕೊಂಡಿದ್ದೆ. ಈರುಳ್ಳಿಯನ್ನು ಸ್ವಲ್ಪ ಕೈ ಆಡಿಸ್ಕೊಂಡು ಸ್ವಲ್ಪ ಕೆಂಪಾಗುವವರೆಗೂ ಕರಿಯಬೇಕು. ಕೆಂಪಾಗುವವರೆಗೂ ರುಚಿ ಬರುತ್ತೆ. ಮತ್ತು ಸ್ವಲ್ಪ ಅರಿಶಿನ ಪುಡಿಯನ್ನು ಎಣ್ಣೆಗೆ ಹಾಕಬೇಕು, ಹಾಕಿದಾಗ ಕಲರ್ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಲೆಮನ್ ಕಲರ್ ಬಂತು. ಅದಕ್ಕೆ ಸ್ವಲ್ಪ ಸಾಂಬಾರು ಸೊಪ್ಪನ್ನು ಹಾಗೆ ಅಪ್ಲೈ ಮಾಡಬೇಕು. ಸಾಂಬಾರು ಸೊಪ್ಪನ್ನು ಅಪ್ಲೈ ಮಾಡಬೇಕು. ಸ್ವಲ್ಪ ಜಾಸ್ತಿ ಫ್ಲೇಮಲ್ಲಿ ಇಡಬೇಕು ಒಲೆನ, ಬೇಗ ಬೇಗ ಬೇಯುತ್ತೆ. ಹಾಗೆ ನಂತರದಲ್ಲಿ ಟೊಮೆಟೊವನ್ನು ಅದಕ್ಕೆ ಅಪ್ಲೈ ಮಾಡಬೇಕು. ಎರಡು ಕಟ್ ಮಾಡಿಟ್ಕೊಂಡಿರೋ ಟೊಮೆಟೊ ಇದಕ್ಕೆ ಅಪ್ಲೈ ಮಾಡಿದ್ದೀನಿ. ಇದು ಚೆನ್ನಾಗಿ ಈ ಥರ ಕೈ ಆಡಿಸ್ಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಚೆನ್ನಾಗಿ ಬೇಯಬೇಕು ಇದು ಟೊಮೆಟೊ.
ನಾನು ತೆಂಗಿನಕಾಯಿಯನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಮಿಕ್ಸಿ ಮಾಡಿ ಇಟ್ಟಿದ್ದೀನಿ. ಫಸ್ಟಿಗೆ ಒಣಮೆಣಸಿನ್ಕಾಯಿನ ಬಿಸಿ ಮಾಡಿ ಮಿಕ್ಸಿ ಮಾಡಿ ಅದಕ್ಕೇ ಬೆಳ್ಳುಳ್ಳಿ, ಶುಂಠಿ, ಲವಂಗ, ಚಕ್ಕೆ ಹಾಕ್ಬಿಟ್ಟು ರುಬ್ಬಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದು ಆಗಿದೆ ನೋಡಿ, ಸ್ವಲ್ಪ ಇನ್ನು ಸ್ವಲ್ಪ ಆಗಲಿ. ಇದು ಸ್ವಲ್ಪ ಚೆನ್ನಾಗಿ ಬೆಂದರೆ ಟೊಮೆಟೊ ಅಂದರೆ ರುಚಿ ಚೆನ್ನಾಗಿರುತ್ತೆ. ಚಿಕನ್ ಮಟನ್ ಸಾಂಬಾರು ಯಾವ ಥರ ಮಾಡ್ತೀರೋ ಅದೇ ರೀತಿ. ಇದಕ್ಕೆ ನಾನು ಈಗ ರುಬ್ಬಿಟ್ಟಂಥ ಈ ಮಸಾಲೆನ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಈ ಥರ ಚೆನ್ನಾಗಿ ಮೇಲೆ ಸ್ವಲ್ಪ ಬಿಸಿಯಾಗೋವರೆಗೂ ಈ ಥರನೇ ಮಾಡಬೇಕು. ಈ ಅಣಬೆನ ಕ್ಲೀನ್ ಮಾಡಿ ತೊಳೆದೆಲ್ಲ ಕ್ಲೀನ್ ಮಾಡಿಟ್ಟಿದ್ದೆ, ಅದನ್ನ ಈ ಸಾಂಬಾರಿಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಬೆಂದ ಮೇಲೆ ಅಷ್ಟೊಂದು ಫಸ್ಟಿಗೆ ತುಂಬ ಇರುತ್ತೆ, ಬೆಂದ ಮೇಲೆ ಸ್ವಲ್ಪನೇ ಆಗೋದು. ಇದ್ದೀನಿ ಚೆನ್ನಾಗಿ ಬೇಯಲಿ. ಅದ ನಂತರ ಅಳಬೆ ಸಾಂಬಾರು ರೆಡಿ ಆಗುತ್ತೆ.
ಈಗ ಅಳಬೆ ಸಾರು ರೆಡಿಯಾಗಿದೆ. ರುಚಿಕರವಾದ ಅಳಬೆ ಸಾರು. ಮತ್ತು ರೈಸ್ ಹಾಕ್ಕೊಳ್ತಾ ಇದ್ದೀನಿ. ರೈಸ್ ಹಾಕ್ಕೊಳ್ತಾ ಇದ್ದೀನಿ. ರುಚಿಕರವಾದ ಅಳಬೆ ಸಾರು. ಅನ್ನ.